Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ಅಮ್ಮನ ಮನೆಗೆ ಬಂದಿದ್ದೀನಿ. ಬಿಲ್ಡಿಂಗ್ ಹತ್ರ ಹೋಗೇ ಇಲ್ಲ ಇವತ್ತು. ಇವತ್ತು ಸ್ವಲ್ಪ ಅಲ್ಲಿ ಕೆಲಸಗಳು ಕೂಡ ನಡೀತಾ ಇದೆ, ಅಂದರೆ ಪ್ಲಾಸ್ಟಿಕ್ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಒಂದು ಮಧ್ಯಾಹ್ನ ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಪ್ಪುಗೆ School Admission ಮಾಡಬೇಕಾಗಿತ್ತು, ಹಾಗಾಗಿ ಒಂದು ಸ್ವಲ್ಪ ಅದರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ. ಇವಾಗ ಒಂದು ಮಧ್ಯಾಹ್ನ ಮೇಲೆ ಬಿಲ್ಡಿಂಗ್ ಹತ್ರ ಹೋಗಬೇಕು. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರಿದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ನಮ್ಮ ಮನೆಯಲ್ಲಿ ಇವತ್ತು ರಕ್ಷು, ಮಂಜು, ಅಮ್ಮ ಅಂದರೆ ನಮ್ಮ ಅಜ್ಜಿ ಎಲ್ಲ ಬಂದಿದ್ದಾರಲ್ವಾ, ಸೊ ಹಾಗಾಗಿ 2 ದಿನ ಹೇಗೆ ಟೈಮ್ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಇವತ್ತು ಒಂದು ಸ್ವಲ್ಪ ಬ್ಯುಸಿ ಇರೋ ಕಾರಣ ಜಾಸ್ತಿ ಅವ್ರ ಜೊತೆ ಇರೋದಕ್ಕಾಗಲಿಲ್ಲ. ಒಂದೆರಡು ದಿನದಿಂದ ಯಾವ ರೀತಿ ಟೈಮ್ ಹೋಗ್ತಿದೆ ಅನ್ನೋದೇ ಗೊತ್ತಾಗಿಲ್ಲ ನನಗಂತೂ. ಸೊ ನನ್ನ ಬರ್ತಡೇಗೆ ಅಂತ ಬಂದಿದ್ದು ಒಂಥರ 3 ಡೇಸ್ ಆಯಿತು. ತುಂಬ ಮಜಾ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಾನು ಅಷ್ಟಾಗೇನು ವ್ಲಾಗ್ ಮಾಡ್ಕೊಂಡಿಲ್ಲ ಈ ನಡುವೆ, ಅದೇನೋ ಅಂತ ಗೊತ್ತಿಲ್ಲ, ವ್ಲಾಗ್ ಮಾಡಬೇಕಂದ್ರೆ ಅಷ್ಟಾಗಿ ಇಂಟ್ರೆಸ್ಟೇ ಬರ್ತಾಯಿಲ್ಲ. ಮಾಡೋಣ ಬಿಡು ಮಾಡೋಣ ಬಿಡು ಅನ್ನೋ ಥರನೇ ಆಗೋಗ್ಬಿಟ್ಟಿದೆ. ಒಂದು ಸ್ವಲ್ಪ ಲೇಸಿನೇ ಆಗೋಗ್ಬಿಟ್ಟಿದ್ದೀನಿ ನಾನು ಕೂಡ. ನೋಡೋಣ, ಇನ್ನು ಮುಂದೆ ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡೋಣ ಹೆಂಗಾಗುತ್ತೋ ಹಾಗೆ. ಸದ್ಯಕ್ಕೆ ನಂಗೆ ಅಲ್ಲಿ ಮನೆ ಕನ್ಸ್ಟ್ರಕ್ಷನ್ ಕೆಲಸ ಎಲ್ಲ ಮುಗಿದ್ಬಿಟ್ರೆ ಸಾಕಪ್ಪ ನಂಗೆ ಆಗ್ಬಿಟ್ಟಿದೆ. ಒಂದು ಸ್ವಲ್ಪ ಅದ್ರದ್ದು ಕೂಡ ತಲೆನೋವು ಅಂತಲೇ ಹೇಳ್ಬೋದು. ನನಗೆ ಫಸ್ಟಿಂದನೂ ಈ ಎರಡೆರಡು ವಿಷಯಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಅಷ್ಟು ಅಭ್ಯಾಸ ಇರಲಿಲ್ಲ. ಇವಾಗ ಹೇಗೆ ಅಂತ ಅಂದರೆ ಇಲ್ಲಿ ಮನೆ ಕೂಡ ನೋಡಬೇಕು, ಅಲ್ಲಿ ಕನ್ಸ್ಟ್ರಕ್ಷನ್ ಹತ್ರ ಕೂಡ ಬೆಳಗ್ಗೆಯಿಂದ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಸೊ ಈ ರೀತಿ ಆಗಿ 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 ನನಗೆ ಈವನ್ ಯೂಟ್ಯೂಬ್ ಕೂಡ ಮ್ಯಾನೇಜ್ ಮಾಡಬೇಕು ಅಂದರೆ ಆಗ್ತಾಯಿಲ್ಲ. ಸೊ ಇದೇ ಒಂದು ಕಾರಣ ಅಂತ ಹೇಳ್ಬೋದು ನಾನು ಕರೆಕ್ಟಾಗಿ ರೆಗ್ಯುಲರಾಗಿ ವ್ಲಾಗ್ ಆಗದೆ ಇರೋದಕ್ಕೆ. ಹಾಗೆಯೇ ನೋಡೋಣ, ಇನ್ನು ಮುಂದೆ ಅಟ್ಲೀಸ್ಟ್ ವ್ಲಾಗ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಪ್ರತಿ ವಿಡಿಯೋನಲ್ಲೂ ಕೂಡ ಹೇಳ್ತಾ ಇರ್ತೀನಿ, ಬಟ್ ಹೀಗೆ ಆಗ್ತಾಯಿದೆ. ನೋಡೋಣ, ಇನ್ನು ಮುಂದೆ ಅಟ್ಲೀಸ್ಟ್ ಟ್ರೈ ಮಾಡ್ತೀನಿ. ಅಟ್ಲೀಸ್ಟ್ ವಾರಕ್ಕೆ ಒಂದು 3 ವ್ಲಾಗ್ ಆದರೂ ಹಾಕೋದಕ್ಕೆ ಟ್ರೈ ಮಾಡ್ತೀನಿ.
ಸುಮ್ಮನಿರೋ,
ಸೊ ಇವಾಗ ಅಪ್ಲಿಕೇಶನ್ ಫಾರ್ಮ್ ಎಲ್ಲ ತೊಗೊಂಡು ಬಂದಿದ್ದೀವಿ ಅಪ್ಪುಗೆ ಅಡ್ಮಿಷನ್ ಮಾಡೋದಕ್ಕೆ. ಇಲ್ಲಿ ನಮ್ಮ ಸೈಟ್ ಹತ್ರನೇ, ಅಂದರೆ ಸರ್ ನಮ್ಮ ಬಿಲ್ಡಿಂಗ್ ಹತ್ರನೇ ಒಂದು ಸ್ಕೂಲ್ ಇದೆ. ಸದ್ಯಕ್ಕೆ ಅಲ್ಲಿ ಹಾಕೋಣ ಅಂತ. ಯಾಕೆಂದರೆ ಪ್ರಾಂಪ್ಟಾಗಿ ಹೇಳ್ಬೇಕಂದ್ರೆ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ನಾವು ಇನ್ನೊಂದು ಸ್ಕೂಲಿಗೆ ನೋಡಿದ್ವಿ, ಅಂದರೆ ನಾನು ಓದಿದ ಸ್ಕೂಲಿಗೆ ನೋಡಿದ್ವಿ, ಅದು ಸ್ವಲ್ಪ ತುಂಬ ಜಾಸ್ತಿ ಅಂತಲೇ ಅನ್ನಿಸ್ತು.
ಸುಮ್ಮನಿರೋ.
LKG UKGಗೆ ಅಷ್ಟೆಲ್ಲ ಅಂದರೆ ಸುಮ್ಮನೆ ಬರ್ಡನ್ ಆಗುತ್ತೆ ನಮಗೂ ಕೂಡ. ಇವಾಗ ಸದ್ಯಕ್ಕೆ ನಾವು ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದ್ರಿಂದ ಆಲ್ ಆಫ್ ಅ ಸಡನ್ ಎಲ್ಲನೂ ಒಂದೇ ಸಲ ಅಂತ ಅಂದರೆ ನಮಗೂ ಕೂಡ ಉಸಿರಾಡೋಕ್ಕೆ ಆಗಲ್ಲ, ಹಂಗಾಗೋಗ್ಬಿಡುತ್ತೆ. ಸೊ ಹಾಗಾಗಿ ಈಗ ಸದ್ಯಕ್ಕೆ ಒಂದೆರಡು ವರ್ಷ ಅವನಿಗೆ ಇಲ್ಲೇ ನಮ್ಮ ಮನೆ ನಿಯರೇನೇ ಒಂದು ಸ್ಕೂಲ್ ಇದೆ, ಅಲ್ಲಿಗೆ ಹಾಕೋಣ ಅಂತ ಅಂದ್ಕೊಂಡು ಅಪ್ಲಿಕೇಶನ್ ಫಾರ್ಮ್ ಎಲ್ಲ ತೊಗೊಂಡು ಬಂದಿದ್ದೀವಿ. ಈಗ ಫಿಲಪ್ ಮಾಡಿಬಿಟ್ಟು ತೊಗೊಂಡು ಹೋಗಿ ಇವತ್ತೇ ಅಡ್ಮಿಷನ್ ಮಾಡೋಣ ಅಂತ. ಅಂದರೆ ಸೊ ಇವಾಗ ಅಪ್ಲಿಕೇಶನ್ ಫಾರ್ಮ್ ಎಲ್ಲ ತೊಗೊಂಡು ಬಂದಿದ್ದೀವಿ, ಫಿಲ್ ಮಾಡಿಬಿಟ್ಟು ತೊಗೊಂಡು ಹೋಗಿ ಇವಾಗ ಅಡ್ಮಿಷನ್ ಮಾಡಿಬಿಟ್ಟು ಬರಬೇಕು. ಹಾಗೆಯೇ ಅಪ್ಪುದು ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಜೀವನ್ದ ಆಧಾರ್ ಕಾರ್ಡ್, ನಂದು ಆಧಾರ್ ಕಾರ್ಡ್ ಎಲ್ಲ ತೊಗೊಂಡು ಇವಾಗ ಹೋಗಬೇಕು. ನಾವು ಇನ್ನೊಂದು ಏನು ಮಾಡಿದ್ದೀವಿ ಅಂತ ಅಂದರೆ, ನಾನು ನನ್ನ ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಗೆಯೇ ಜೀವನ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಯಾವಾಗ ಮಾಡಿಸಿದ್ದು ಅಂತಲೇ ನೆನಪಿಲ್ಲ ಅಲ್ವಾ?
ನಿಂದಿಲ್ಲ ಇದೆ.
ಇದೆಯಾ? ಸೊ ನನಗಂತೂ ನೆನಪೇ ಇಲ್ಲ ಯಾವಾಗ ಯಾವ ವರ್ಷ ಮಾಡಿಸಿದ್ದೆ ಅಂತ.
2012 ಮಾಡ್ಸಿರೋದು.
ಅದನ್ನು ತೊಗೊಂಡು ಹೋಗಬೇಕು. ಸೊ ಅಷ್ಟೇ. ಇವಾಗ ನನ್ನ ಮಗನ ಸ್ಕೂಲಿಗೆ ಅಡ್ಮಿಷನ್ ಮಾಡೋದೇ ಒಂಥರ ಖುಷಿ ನನಗೆ. ನನ್ಗೆ ಆ ಒಂದು ಪೀರಿಯಡ್ ಆಫ್ ಟೈಮ್ ಏನಿತ್ತು, ನಾನು ನನ್ನ ಮಗನ ಸ್ಕೂಲಿಗೆ ಕರ್ಕೊಂಡು ಹೋಗೋದು, ಅದೆಲ್ಲ ನಾನು ಮಿಸ್ ಮಾಡ್ಕೊತಾ ಇದ್ದೆ. ಇವಾಗ ಒಂಥರ ಫುಲ್ ಖುಷಿ ಅಂತಲೇ ಹೇಳ್ಬೋದು. ಅವರು May 16th school ಶುರು ಆಗುತ್ತೆ ಅಂತ ಹೇಳಿದ್ದಾರೆ. ಕಂಪಲ್ಸರಿ ಏನಿಲ್ಲ, 23rd ಕೂಡ ಕಳಿಸ್ಬೋದು, ಇಲ್ಲ ಅಂತಂದರೆ June 1 ಕೂಡ ಕಳಿಸ್ಬೋದು. ಚಿಕ್ಕ ಮಕ್ಕಳಿಗೆಲ್ಲ ನಾವು ಬೇಗನೆ ಕರ್ಕೊಂಡು ಬನ್ನಿ ಅಂತೆಲ್ಲ ಹೇಳಲ್ಲ, ನಿಮ್ಮಿಷ್ಟ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನಂತೂ ನನ್ನ ಮಗನ May 16th ಕಳಿಸ್ತೀನಿ. ಯಾಕೆ ಅಂತಂದರೆ ಅವ್ನು ಒಂದ್ಸಲಿ ಸ್ಕೂಲಿಗೆ ಹೋಗೋದಕ್ಕೆ ಅಡ್ಮಿಷನ್ ಅಂತ ಆದರೆ ಅವತ್ತಿಂದ ಅವ್ನು ಹೋಗಲೇಬೇಕು ಸ್ಕೂಲಿಗೆ, ಅವ್ನು ಕಲ್ತ್ಕೊಬೇಕು, ಸ್ಕೂಲ್ಗೆ ಹೋಗಬೇಕು, ಅವ್ನ ಮಕ್ಳ ಜೊತೆ ಎಲ್ಲ ಚೆನ್ನಾಗಿ ಆಟಾಡ್ಕೊಂಡು ಖುಷಿ ಖುಷಿಯಾಗಿ ಬರಬೇಕು. ಸೊ ಹೀಗೆ ಇವಾಗ ಬನ್ನಿ ಅಡ್ಮಿಷನ್ಗೆ ಫಾರ್ಮ್ ಎಲ್ಲ ಫಿಲಪ್ ಮಾಡಿಬಿಟ್ಟು then ಅದಾದಮೇಲೆ ಮತ್ತೆ ಸ್ಕೂಲ್ ಹತ್ರ ಹೋಗ್ತೀನಿ. ಸೊ ಬೆಳಗ್ಗೆನೇ ಹೋಗಿ ಅಪ್ಪುಗೆ ಅಡ್ಮಿಷನ್ಗೆ ಅಂತ ಅಪ್ಲಿಕೇಶನ್ ಫಾರ್ಮ್ ಎಲ್ಲ ತೊಗೊಂಡು ಬಂದ್ವಿ. ಯಾವ ಸ್ಕೂಲ್ಗೆ ಅಡ್ಮಿಷನ್ ಮಾಡಬೇಕು ಅಂತೆಲ್ಲ ಮುಂಚೆನೇ ಡಿಸೈಡ್ ಮಾಡ್ಕೊಂಡಿದ್ವಿ. ಸೊ ಅದೇ ಸ್ಕೂಲ್ಗೆ ಅಡ್ಮಿಷನ್ ಮಾಡ್ತಾಯಿದ್ದೀವಿ. LKG UKGಗೆ ಒಂದು ಸ್ವಲ್ಪ ಹತ್ತಿರ ಇದ್ದರೆ ಅವನಿಗೂ ಕೂಡ ಕರ್ಕೊಂಡು ಹೋಗಿ ಕರ್ಕೊಂಬರೋದಕ್ಕೆ ನನಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ನಮ್ಮ ಮನೆ ನಿಯರ್ ಬೈನೇ ನೋಡ್ತಾ ಇದ್ದೀವಿ. ಅಂದರೆ ನಮ್ಮ ಬಿಲ್ಡಿಂಗಿಗೆ ಹತ್ರ ಆಗೋವಂಥದ್ದು. ಒಂದು LKG UKGಗೆ ಈ ಸ್ಕೂಲಿಗೆ ಹೋಗಲಿ, ಅದಾದಮೇಲೆ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆಯೇ ಅಪ್ಪುಗೆ ಬಂದುಬಿಟ್ಟು ನಾನು ಲಾಸ್ಟ್ ಇಯರೇ ಆಧಾರ್ ಕಾರ್ಡ್ ಮಾಡಿಸಿದ್ದು ಒಂಥರ ಒಳ್ಳೆಯದೇ ಆಯಿತು. ಯಾಕೆ ಅಂತ ಅಂದರೆ ಈ ವರ್ಷ ಏನಾದರೂ ಮಾಡಿಸ್ಬೇಕು ಅಂತಂದಿದ್ರೆ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗ್ತಿತ್ತು. ಮತ್ತು ಇವಾಗ ಎಲ್ಲ ಸ್ಕೂಲ್ಗಳಲ್ಲೂ ಕೂಡ ಆಧಾರ್ ಕಾರ್ಡ್ ಕೇಳೇ ಕೇಳ್ತಾರೆ, ಅದು ಮ್ಯಾಂಡೇಟ್ರಿ. ಆಮೇಲೆ ಮಾಡಿಸ್ತೀವಿ ಆ ಥರ ಎಲ್ಲ ಹೇಳಿದ್ರೆ ಯಾರೂ ಕೂಡ ಒಪ್ಕೊಳ್ಳಲ್ಲ. ಸೊ ನಾನು ಹೋದ ವರ್ಷ ಮಾಡಿಸಿದ್ದು ಒಂಥರ ಒಳ್ಳೆಯದೇ ಆಯಿತು. ಅವರು ಕೂಡ ಅದನ್ನೇ ಹೇಳಿದರು, ನೀವು ಟೈಮ್ ತೊಗೊಳ್ಳಿ 1 ಮಂತ್, ಬಟ್ ಆಧಾರ್ ಕಾರ್ಡ್ ಅಂತೂ ಬೇಕೇ ಬೇಕು, ಮಗುದಂತೂ ಮಾಡಿಸಿ ಅಂತ. ಬಟ್ ನಮ್ಮದೆಲ್ಲ ಇತ್ತು. ನಾನು ಒಂಥರ ಅಪ್ಪುಗೇನು ಆಧಾರ್ ಕಾರ್ಡ್ ಮಾಡಿಸ್ದೆ ಅಲ್ವಾ, ಅದಕ್ಕೆ ಅಡ್ರೆಸ್ ಬಂದುಬಿಟ್ಟು ನಾನು ನಮ್ಮ ಅಪ್ಪನ ಮನೆಯದೇ ಕೊಟ್ಟಿದ್ದೆ. ಏನಕ್ಕೆ ಅಂತಂದರೆ ನಂದು ಕೂಡ ಆಧಾರ್ ಕಾರ್ಡ್ ಪರ್ಮನೆಂಟ್ ಅಡ್ರೆಸ್ ಇರೋದು ಬಂದುಬಿಟ್ಟು ನಮ್ಮ ಅಪ್ಪನ ಮನೆದೇನೆ. ಸೊ ಅಪ್ಪುಗೂ ಕೂಡ ನಾನು ಅಪ್ಪನ ಮನೆಯೇ ಪರ್ಮನೆಂಟ್ ಅಡ್ರೆಸ್ನ ಕೊಟ್ಬಿಟ್ಟು ಆಧಾರ್ ಕಾರ್ಡನ್ನ ಮಾಡಿಸಿದ್ದೆ. ಸೊ ಅದೊಂಥರ ನಮಗೆ ಒಳ್ಳೇದೇ ಆಯಿತು ಅಂತ ಹೇಳ್ಬೋದು. ಸೊ ನಾನು ನಿಜವಾಗ್ಲೂ ನಾವು ಇಲ್ಲಿಗೆ ಶಿಫ್ಟ್ ಆಗ್ತೀವಿ, ಇಲ್ಲಿ ನಾವು ಮನೆ ಕಟ್ಟಿಸ್ತೀವಿ ಅಂತೆಲ್ಲ ಅಂದ್ಕೊಂಡೇ ಇರಲಿಲ್ಲ. ಬಟ್ ನನಗೆ ಮೇಯ್ನಾಗಿ ಪರ್ಮನೆಂಟ್ ಅಡ್ರೆಸ್ ಅನ್ನೋದಂತೂ ಇರಲೇಬೇಕಿತ್ತು. ಯಾಕೆ ಅಂದರೆ ನಂಗೆ ಮತ್ತೆ ಮತ್ತೆ ಚೇಂಜ್ ಆಫ್ ಅಡ್ರೆಸ್ ಎಲ್ಲ ಮಾಡಿಸೋದು ಅಷ್ಟಿಷ್ಟ ಇರಲಿಲ್ಲ. ಪರ್ಮನೆಂಟ್ ಅಡ್ರೆಸ್ ನಂದು ಕೂಡ ಇರೋದು ಅಪ್ಪನ ಮನೆಯೇ ಆಗಿರೋದ್ರಿಂದ ಅಪ್ಪಗೂ ಕೂಡ ಅಲ್ಲೇ ಕೊಟ್ಟು ಮಾಡಿಸಿದ್ದು ಒಂಥರ ಒಳ್ಳೇದಾಯಿತು. ಈಗ ನಮಗೆ ನಾವಿಲ್ಲಿ ನಮ್ಮ ಅಪ್ಪನ ಮನೆ ನಿಯರೇ ಮನೆ ಕಟ್ಕೊಳ್ತಾ ಇರೋದ್ರಿಂದ ನಾವು ನಾಳೆ ದಿನ ಚೇಂಜ್ ಆಫ್ ಅಡ್ರೆಸ್ ಮಾಡಿಸ್ಕೊಂಡ್ರು ನಮಗೂ ಕೂಡ ಈಸಿ ಇರುತ್ತೆ, ಒಂಥರ ಒಳ್ಳೇದೇ ಆಯಿತು ಅಂತ ನನಗನ್ನಿಸ್ತು. ಸೊ ಈಗ ಅಪ್ಲಿಕೇಶನ್ ಎಲ್ಲ ಫಿಲ್ ಮಾಡಿ ಅಪ್ಪುಗೆ ಅಡ್ಮಿಷನ್ ಮಾಡೋಣ ಅಂತ ಅಪ್ಪನೂ ಕೂಡ ಕರ್ಕೊಂಡು ಸ್ಕೂಲ್ ಹತ್ರ ಬಂದ್ವಿ. ಸೊ ಅವನಿಗಂತೂ ಫುಲ್ ಖುಷಿ ಆಗೋಯ್ತು ಅಂತಲೇ ಹೇಳ್ಬೋದು. ಅವನು ಅಡ್ಮಿಷನ್ ಮಾಡಿದ ಟೈಮ್ಗೆ ಕರೆಕ್ಟಾಗಿ ಮಳೆ ಕೂಡ ಬಂತು. ಆಮೇಲೆ ಸ್ಕೂಲ್ ಬುಕ್ಸ್, ಯೂನಿಫಾರ್ಮ್ ಎಲ್ಲನೂ ಕೂಡ ಅವರು ಕೊಟ್ಟರು.
ಇಲ್ಲೆಲ್ಲ ಬಂದು.
ಸೊ ಅದನ್ನೆಲ್ಲ ತೊಗೊಂಡು ಹಾಗೇ ಬಿಲ್ಡಿಂಗ್ ಹತ್ರ ಬಂದ್ವಿ. ಏನಕ್ಕೆ ಅಂತ ಅಂದರೆ ಈಗ ಮನೆ ಹತ್ರ ಹೋಗೋಕೆ ಸ್ವಲ್ಪ ದೂರ ಆಗ್ತಾಯಿತ್ತು. ಹಾಗಾಗಿ ಸ್ಕೂಲ್ ಯೂನಿಫಾರ್ಮ್ ಬುಕ್ಸ್ ಎಲ್ಲ ತೊಗೊಂಡು ಇಲ್ಲಿ ಬಿಲ್ಡಿಂಗ್ ಹತ್ರನೇ ಬಂದ್ವಿ. ಸರಿ, ಏನು ಕೆಲಸ ಆಗ್ತಿದೆ ನೋಡೋಣ ಅಂತ ಅಂದ್ಕೊಂಡು. ಸೊ ಅವರು ಪ್ಲಾಸ್ಟಿಂಗ್ ಎಲ್ಲ ಮಾಡ್ಕೊಳ್ತಾಯಿದ್ರು. ಹಾಗೆಯೇ ಇನ್ನೇನು 4 ಗಂಟೆ ಕೂಡ ಟೈಮ್ ಆಗಿತ್ತಲ್ವ, ಸರಿ ಸ್ಪ್ರೈಟ್ ತೊಗೊಂಡು ಬಂದ್ವಿ. ಅವ್ರಿಗೆಲ್ಲರೂ ಕೂಡ ಕೊಟ್ಬಿಟ್ಟು ನಾವು ಕೂಡ ಹೊಟ್ಟೆ ಹಸಿತಾ ಇತ್ತು, ಸ್ಪ್ರೈಟ್ ಕುಡ್ಕೊಂಡು ಇಲ್ಲೇ ಒಂದು ಸ್ವಲ್ಪ ಹೊತ್ತಿದ್ದು ಅದಾದಮೇಲೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಆಮೇಲೆ ನೋಡಿದ್ರೆ ಮತ್ತೆ ಜೋರು ಮಳೆ ಬಂತು, ಮತ್ತೆ ಅಲ್ಲೇ ಉಳ್ಕೊಳಂಗೆ ಆಗೋಯ್ತು ನಮಗೆ. ಬಟ್ ನಿಜವಾಗ್ಲೂ ಮಳೆ ಬಂದ್ರೇ ಒಂಥರ ಖುಷಿ ಅಂತ ಹೇಳ್ಬೋದು. ಇವತ್ತಂತೂ ಫುಲ್ ಜೋರು ಮಳೆನೇ ಬಂತು, ಆಲ್ಮೋಸ್ಟ್ ಒಂದು ಅರ್ಧ ಗಂಟೆನೇ ಮಳೆ ಬಂತು ಅಂತ ಹೇಳ್ಬೋದು. ವೆದರ್ ಅಂತೂ ತುಂಬ ಕೂಲಾಗಿತ್ತು. ನನಗಂತೂ ಈ ರೀತಿಯಾಗಿ ವೆದರ್ ಇದ್ದರೆ ತುಂಬ ಇಷ್ಟ ಆಗುತ್ತೆ, ಮೈಂಡ್ ಕೂಡ ತುಂಬ ಪೀಸ್ ಅಂತ ಅನ್ನಿಸ್ತಾ ಇರುತ್ತೆ. ಸೊ ನಿಮ್ಗೇನು ಅನ್ನಿಸ್ತು, ನಿಮ್ಮನೆ ಹತ್ರ ಎಲ್ಲ ಮಳೆ ಬಂತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ Admission ಮಾಡಿ ಇಲ್ಲಿ ಬಿಲ್ಡಿಂಗ್ ಹತ್ರನೇ ಬಂದ್ವಿ, because ಬೆಳಗ್ಗೆಯಿಂದ ಬಂದಿರಲಿಲ್ಲ, ಒಂದು ಸ್ವಲ್ಪ ಮಧ್ಯದಲ್ಲಿ ನೋಡ್ಕೊಂಡು ಹೋಗಿದ್ವಿ ಅಷ್ಟೇ. ಸೊ ಇವಾಗ ಬಿಲ್ಡಿಂಗ್ ಹತ್ರ ಬಂದು ಕೆಲಸ ಏನು ನಡೀತಾ ಇದೆ ಅಂತ ನೋಡಿಕೊಂಡು, ಹಾಗೆಯೇ ಅವ್ರಿಗೆಲ್ಲ ಸಂಜೆ ಟೀ ಕೊಡಬೇಕಲ್ಲ, ಟೀ ಮನೆಗೆ ಹೋಗಿ ಮಾಡ್ಕೊಂಬರೋದಕ್ಕಾಗಲಿಲ್ಲ, ಹಾಗಾಗಿ ಸ್ಪ್ರೈಟ್ ತರಿಸಿ ಕೊಟ್ಬಿಟ್ಟಿದ್ದೆ. ಇವಾಗ ನಾನು ಕೂಡ ಸ್ಪ್ರೈಟ್ ಕುಡಿತಾ ಇದ್ದೀನಿ. ಒಂಥರ ವೆದರ್ ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಮಳೆ ಬಂದು ನಿಂತಾಗ ವೆದರ್ ಎಂಜಾಯ್ ಮಾಡೋದೇ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಈ ಥರ ವೆದರ್. ನಂಗೆ ಸಮ್ಮರು ಇಷ್ಟ ಇಲ್ಲ, ಹಾಗೆಯೇ ಈ ಫುಲ್ ಮಳೆ ಬರ್ತಾ ಇರುತ್ತಲ್ಲ ಅದು ಇಷ್ಟ ಇಲ್ಲ. ಈ ಥರ ಮಳೆ ಬಂದು ನಿಂತಾಗ ಅದೇನಿರುತ್ತಲ್ಲ ವೆದರ್ ಸಖತ್ ಇಷ್ಟ. ಒಂಥರ ಕ್ಲೌಡಿ ವೆದರ್ ಇರಬೇಕು, ತಣ್ಣನೆ ಗಾಳಿ ಬೀಸ್ತಾ ಇರಬೇಕು, ಒಂಥರ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಥರ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಸಮ್ಮರ್ ಅಂದರೆ ಇಷ್ಟ ಆಗಲ್ಲ, ಬಟ್ ಸಮ್ಮರಲ್ಲಿ ಬರೋ ಫ್ರೂಟ್ಸ್ ಎಲ್ಲ ಆದರೆ ತುಂಬ ಇಷ್ಟ. ಈ ರೀತಿ ಇಲ್ಲಿ ನನ್ನ ಮಗ ನೋಡ್ಬೋದು, ಒಂದು ಕಡೆ ಸುಮ್ಮನೆ ಕುತ್ಕೊಳ್ಳಲ್ಲ, ಏನಾರು ಒಂದೊಂದು ಮಾಡ್ತಾ ಇರ್ತಾನೆ. ಹಾಗೆ ಇಲ್ಲೂ ಕೂಡ ಅಷ್ಟೇ ನೋಡ್ಬೋದು, ಎಮ್ ಸ್ಯಾಂಡ್ ಎಲ್ಲ ಹಾಕಿದ್ದಾರೆ, ಅದ್ರ ಮೇಲೇ ಆಟ ಆಡ್ಕೊಂಡಿದ್ದಾನೆ. ಇಲ್ಲಿ ಬಂದಾಗ ಕಂಟ್ರೋಲ್ ಎಲ್ಲ ಮಾಡೋದಕ್ಕಾಗಲ್ಲ, ಮತ್ತು ನಾನು ಸುಮ್ಮನೆ ಅಲ್ಲೋಗ್ಬಿಡ ಇಲ್ಲೋಗ್ಬಿಡ ಅಂತೆಲ್ಲ ಹೇಳಲ್ಲ, ಬಟ್ ಎಡ್ಜಸ್ ಎಲ್ಲ ನೋಡ್ಕೊತೀನಿ. ಇವಾಗ ಇಲ್ಲೆಲ್ಲ ಫುಲ್ಲು ಪ್ಯಾರಾಪೆಟ್ ಎಲ್ಲ ಕಟ್ಬಿಟ್ಟಿದ್ದಾರಲ್ವ, ಹಾಗಾಗಿ ಏನು ನೋಡ್ಕೊಬೇಕಂತ ಇಲ್ಲ, ಆರಾಮಾಗಿ ಅವನೇ ಆಟ ಆಡ್ಕೊಂಡಿರ್ತಾನೆ. ಇವಾಗ ಅಪ್ಪನೂ ಕುತ್ಕೊಂಡ್ಬಿಟ್ಟಿದ್ದಾರೆ ಆಟ ಆಡೋಕ್ಕೆ. ಸೊ ಇನ್ನೂ ಆಲ್ಮೋಸ್ಟ್ 1.5 ಮಂತ್ ಆಗ್ಬೋದೇನೋ ನಮ್ಮದು ಕಂಪ್ಲೀಟ್ ಮನೆಯದೆಲ್ಲ ಪ್ಲಾಸ್ಟ್ರಿಂಗ್ ಆಗೋದಕ್ಕೆ. ಇನ್ನೂ ಹೊರಗಡೆ ಎಲ್ಲ ಮಾಡ್ಕೊಳ್ಬೇಕು ಕಂಪ್ಲೀಟಾಗಿ. ಒಳಗಡೆ ಎಲ್ಲ ಪ್ಲಾಸ್ಟ್ರಿಂಗ್ ಕೆಲಸ ಮಾಡ್ಕೊಂಡ್ಮೇಲೆ ಹೊರಗಡೆ ಬಿಲ್ಡಿಂಗ್ ಎಲ್ಲ ಮಾಡ್ಕೊಳ್ತಾರೆ. ಅದಾದಮೇಲೆ ನೆಕ್ಸ್ಟು ಮಿಕ್ಕಿದ ಕೆಲಸ. ನಮ್ಮ ಬಿಲ್ಡಿಂಗ್ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ ಇನ್ನೂ ಮೋಸ್ಟ್ಲಿ ಒಂದು 4-5 ತಿಂಗಳು ಆಗ್ಬೋದೇನೋ. Because interior ವರ್ಕೆಲ್ಲ ಬರಬೇಕು ಅಂತ ಅಂದರೆ ಅದು ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಳುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಗೊತ್ತಿಲ್ಲ, ನನಗೂ ಕೂಡ ಹೋಗ್ತಾ ಹೋಗ್ತಾ ಕೆಲಸ ಗೊತ್ತಾಗತ್ತೆ. ಸದ್ಯಕ್ಕೆ ಇಷ್ಟು ಪ್ಲಾಸ್ಟ್ರಿಂಗ್ ಕೆಲಸ ಎಲ್ಲ ಆಗ್ತಾಯಿದೆ.
ಸೊ ಅಪ್ಪುದು School Admission ಕೂಡ ಆಯಿತು. ಅವ್ರಿಗೆ May 16th school start ಅಂತ ಹೇಳಿದ್ದಾರೆ. ಬೇಕಾದರೆ ಕಳಿಸ್ಬೋದು 16ತಿಂದನೇ, ಇಲ್ಲಾಂದರೆ 23ರಿಂದ ಕೂಡ ಕಳಿಸ್ಬೋದು ಅಂತ. ಸೊ ನಾನೇನಿಲ್ಲ, 16ತಿಂದನೇ ಕಳಿಸೋಣ ಅಂತ. ಯಾಕೆ ಅಂತ ಅಂದರೆ ಅವ್ನು ಇನ್ನೂ ಸ್ಕೂಲಿಗೆ ಅಡ್ಜಸ್ಟ್ ಆಗಬೇಕು, ಟೀಚರ್ಸ್ಗೆ ಅಡ್ಜಸ್ಟ್ ಆಗಬೇಕು, ಮತ್ತು ಹೋಗಬೇಕು ಸ್ಕೂಲ್ಗೆ ಈ ರೀತಿ. ಸೊ ಹಾಗಾಗಿ 16ತನೇ ಸ್ಕೂಲ್ಗೆ ಕಳಿಸ್ತೀನಿ. ಸೊ ರಕ್ಷು, ಮಂಜು ಅವರೆಲ್ಲ ಮನೇಲಿದ್ದಾರೆ, ಅಮ್ಮ ಎಲ್ಲರೂ. ಮನೆಗೆ ಹೋಗಬೇಕು. ಮನೆಗೆ ಹೋದ್ಮೇಲೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಸೊ ಇವತ್ತೊಂದು ಸ್ವಲ್ಪ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಲಿಲ್ಲ. ಬೆಳಗ್ಗೆಯಿಂದ ಸ್ಕೂಲು ಅಂತ ಓಡಾಡಿದ್ದೇ ಆಗೋಯ್ತು. ಆಮೇಲೆ ಅದಕ್ಕೆ ಸರ್ಟಿಫಿಕೇಟ್ ಎಲ್ಲ ಬೇಕಲ್ವ, ಆಧಾರ್ ಕಾರ್ಡು, ಆಧಾರ್ ಜೆರಾಕ್ಸು ಈ ಥರ ಎಲ್ಲ ಕೇಳ್ತಾಯಿದ್ರು. ಅದನ್ನೇ ಎಲ್ಲ ಅರೇಂಜ್ ಮಾಡಿಕೊಂಡು ಓಡಾಡಿಕೊಂಡು ಅಡ್ಮಿಷನ್ ಮಾಡೋದಕ್ಕೆ ಟೈಮ್ ಆಗೋಯ್ತು ಇವತ್ತು. ಇನ್ನೇನು ನಾಳೆ ಹೊರಡ್ತಾರೆ ಅಪ್ಪ, ನಮ್ಮ ಅಮ್ಮ, ರಕ್ಷು, ಹಾಗೆಯೇ ನಮ್ಮ ಮಂಜು. ಒಂಥರ ತುಂಬ ಚೆನ್ನಾಗಿತ್ತು, ಎಷ್ಟು ಬೇಗ ಟೈಮ್ ಹೊರ್ಟೋಯ್ತು ಅಂತ ಅನಿಸ್ತಾ ಇದೆ. ನೋಡೋಣ ಮತ್ತೆ ಇನ್ಯಾವಾಗ ಬರ್ತಾರೆ ಅಂತ. ಸೊ ಇವಾಗ ಅಷ್ಟೇ, ಇವರಿಬ್ಬರು ಆಟ ಆಡ್ತಾ ಇದ್ದಾರೆ. ನಾನು ಕೂಡ ಇಲ್ಲೇ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇದನ್ನು ಅದಾದಮೇಲೆ ಮನೆಗೆ ಹೊರಡ್ತೀನಿ. ಇನ್ನೇನು ಸಂಜೆ ಲೇಬರ್ಸ್ ಎಲ್ಲ ಹೊರಡೋವಾಗ ನಾವು ಕೂಡ ಹೊರಡೋದು ಅಷ್ಟೇ. ಅಲ್ಲಿವರೆಗೂ ಇಲ್ಲೇ ಇರ್ತೀವಿ.
Nice. Papa, go.
ಇಲ್ಲಿ.
No, ida ida bida sha ida da mai da bida.
ಇಲ್ಲಿ.
Saya. Wah, ya, Papa, ina mai ina mai.
ಇನ್ನ ಮಾಡಿ. ಏ ಹೇಳೋ, ಇನ್ನ ಮಾಡಿ.
Ina mai.
Hi friends ಹೇಳು.
Ida mai da pata da da me da bida.
So friends, ನಾನು ಈ ಒಂದು ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ನಮ್ಮ ಲೈಫಲ್ಲಿ ಇವಾಗ ಸದ್ಯಕ್ಕೆ ಏನು ನಡೀತಾ ಇದೆ ಎಲ್ಲನೂ ಕೂಡ ಒಂಥರ ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ನಾವು ಯಾವುದನ್ನು ಕೂಡ ಮೊದಲೇ ಪ್ರೀ ಪ್ಲ್ಯಾನ್ ಮಾಡಿ ಹೀಗೆ ನಡಿಬೇಕು ಅಂತ ಯಾವುದನ್ನು ಕೂಡ ನಡೆಸ್ತಾ ಇಲ್ಲ. ಒಂಥರ ಹೇಗೆ ಅಂತ ಅಂದರೆ, ನಾವು ಏನೂ ಕೂಡ ಅಂದ್ಕೊಳ್ದಂತೆ ಅದಾಗದೇ ಎಲ್ಲನೂ ಆಗ್ತಾ ಇರುವಾಗ ನಮ್ಗದೊಂಥರ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದಕ್ಕೆ ನಾವು ಕೂಡ ಕಷ್ಟಪಡಲೇಬೇಕು, ಕಷ್ಟಪಡ್ದಂತೆ ಏನೂ ಕೂಡ ಬರೋದಿಲ್ಲ. ಹಾಗೆಯೇ ಇನ್ನು ಕೆಲವ್ರು ಏನಂತ ಅಂದರೆ ಕಮೆಂಟಲ್ಲಿ ಕೇಳ್ತಾ ಇರ್ತೀರ, ಇವರೆಲ್ಲ ಬರ್ತಾರೆ ಯಾಕೆ ನಿಮ್ಮ ಹಸ್ಬೆಂಡ್ ಫ್ಯಾಮಿಲಿಯವ್ರು ಬರಲ್ಲ ಅಂತ. ನಿಜವಾಗ್ಲೂ ನಾನು ಯಾರನ್ನೂ ಕೂಡ ಬನ್ನಿ ಅಂತ ಕೂಡ ಕರೆಯೋದಿಲ್ಲ. ಖುಷಿಯಾಗಿ ನಮ್ಮನ್ನು ಯಾರು ಎಂಕರೇಜ್ ಮಾಡ್ತಾರೆ, ಖುಷಿಯಾಗಿ ನಮ್ಮನೆ ನೋಡೋದಕ್ಕೆ ಯಾರು ಬರ್ತಾರೆ, ನನಗೂ ಕೂಡ ತುಂಬ ಖುಷಿನೇ. ಸೊ ಇವ್ರು ಯಾಕೆ ಬಂದಿಲ್ಲ, ಅವ್ರು ಯಾಕೆ ಬಂದಿಲ್ಲ ಅಂತ ನಾನು ನಿಜವಾಗ್ಲೂ ತಲೆ ಕೆಡಿಸ್ಕೊಳ್ಳಲ್ಲ. ಇನ್ನು ಕೆಲವ್ರು ಹೆಂಗೆ ಅಂತ ಅಂದರೆ, ನಮಗೇನೋ ಒಂದು ಒಳ್ಳೇದಾಗ್ತಿದೆ, ನಮ್ಮ ಏಳ್ಗೆನ ಕಂಡು ಖುಷಿನ ಪಡೋರು ಕೂಡ ಇರ್ತಾರೆ. ಅದೇ ರೀತಿಯಾಗಿ ಏಳ್ಗೆನ ಕಂಡು ಒಂಥರ ಬೇಜಾರು ಮಾಡ್ಕೊಳ್ಳೋದಾಗಿರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲ ಇದ್ದೇ ಇರುತ್ತೆ. ಇದೆಲ್ಲ ಕಾಮನ್ ಅಂತಲೇ ಹೇಳ್ಬೋದು ಎಲ್ಲರ ಮನೆಯಲ್ಲೂ ಕೂಡ. ನಾವು ಯಾರಿಗೂ ಏನೂ ಮೋಸ ಮಾಡಿಲ್ಲ, ಅದೇ ರೀತಿಯಾಗಿ ದೇವರು ನಮ್ಮನ್ನು ಕೂಡ ಕಾಯೋದಕ್ಕೆ ಇದ್ದೇ ಇರ್ತಾನೆ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ನಮಗೆ ಒಳ್ಳೆಯದನ್ನೇ ಬಯಸಲ್ಲ, ನಮಗೆ ನೆಗೆಟಿವ್ ಆಗಿ ಆಗಲೇಬೇಕು ಅಂತ ಅಂದ್ಕೊಂಡಿರೋರು ಕೂಡ ನಮ್ಮ ವಿಡಿಯೋಸ್ ನೋಡ್ತಾ ಇರ್ತಾರೆ. ಬಟ್ ಅದಕ್ಕೆಲ್ಲ ನಾನು ಅಷ್ಟೊಂದಾಗಿ ತಲೆ ಕೆಡಿಸ್ಕೊಳ್ಳಲ್ಲ. ಏನೇ ಆಗಬೇಕು ಅಂತ ಇದ್ರೂ ದೇವ್ರು ನಮ್ಮ ಹಣೆ ಬರದಲ್ಲಿ ಬರ್ದು ಕಳಿಸಿರ್ತಾನೆ, ಅದೇ ಆಗಬೇಕು ಅಂತ ಇರುತ್ತೆ. ಹಾಗೆಯೇ ನಾವು ಮಾಡಿರೋ ಕರ್ಮ ನಾವು ಇಲ್ಲೇ ಅನುಭವಿಸ್ತೀವಿ ಅಷ್ಟೇ ಅಲ್ವಾ. ಸೊ ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಕೂಡ ಬೇಡ, ಇದ್ರ ಬಗ್ಗೆ ಜಾಸ್ತಿ ಡಿಸ್ಕಷನ್ ಕೂಡ ಮಾಡೋದು ಬೇಡ. ಇವ್ರು ಯಾಕೆ ಬಂದಿಲ್ಲ, ಅವ್ರು ಯಾಕೆ ಬಂದಿಲ್ಲ ಅಂತೆಲ್ಲ ಕಮೆಂಟ್ ಮಾಡಬೇಡಿ. ಬಂದಾಗ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ, ಬಂದಿಲ್ಲ ಅಂತ ಅಂದಾಗ ನಾನು ಏನೂ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಷ್ಟೇನೆ. ಇಷ್ಟು ದಿನ ನಾನು ಕರೆಕ್ಟಾಗಿ ವ್ಲಾಗೇ ಅಪ್ಲೋಡ್ ಮಾಡ್ತಾ ಇರಲಿಲ್ಲ, ಆವಾಗ ಈ ರೀತಿಯಾಗಿ ಕಮೆಂಟ್ಸ್ ಎಲ್ಲ ಬರ್ತಾನೆ ಇರಲಿಲ್ಲ. ಬಟ್ ಇವಾಗ ಯಾವುದಾದ್ರೂ ಒಂದು ವ್ಲಾಗ್ ಅಪ್ಲೋಡ್ ಮಾಡಿದ್ರೆ ಸಾಕು, ಅದಕ್ಕೆ ಏನಾದರೂ ಒಂದು ಇವ್ರು ಯಾಕೆ ಬಂದಿಲ್ಲ, ಅವ್ರು ಯಾಕೆ ಬಂದಿಲ್ಲ, ಮತ್ತು ನೀವು ದಪ್ಪ ಆಗಿದ್ದೀರಾ, ಹಾಗೆ ಹಿಂಗೆ ಅಂತೆಲ್ಲ ಕಮೆಂಟ್ ಮಾಡ್ತೀರಾ. ನೋಡಿ, ನೂರೆಂಟು ಇರುತ್ತೆ. ಯಾವಾಗಲೂ ಕೂಡ ಒಂದು ಮನುಷ್ಯ ಒಂದೇ ರೀತಿಯಾಗಿರಬೇಕು ಅಂತ ಇರಲ್ಲ. ನಾವು ಕೂಡ ಅಷ್ಟೇ, ತಿಂತೀವಿ ಅಂದರೆ ದಪ್ಪ ಆಗ್ತೀವಿ, ತಿಂದಿಲ್ಲ ಅಂದರೆ ಸಣ್ಣ ಆಗ್ತೀವಿ. ಹಾಗೆಯೇ ಟೆನ್ಷನಿಂದ ಕೂಡ ದಪ್ಪ ಆಗ್ತಾರೆ, ಸಣ್ಣ ಆಗ್ತಾರೆ. ಸೊ ಈ ರೀತಿಯೆಲ್ಲ ಇದ್ದೇ ಇರುತ್ತೆ. ದಪ್ಪ ಯಾಕೆ ಸಣ್ಣ ಯಾಕೆ ಅನ್ನೋದಲ್ಲ. ಸೊ ಮನುಷ್ಯರು ಮೇಯ್ನಾಗಿ ಹೆಲ್ತಿಯಾಗಿದ್ದಾರಾ ಅನ್ನೋದು ಮ್ಯಾಟರ್ ಆಗುತ್ತೆ ಅಷ್ಟೇನೆ. ಸೊ ಫ್ಯಾಮಿಲಿ ಬಗ್ಗೆ ಹೇಳಬೇಕು ಅಂದರೆ ಎಲ್ರಿಗೂ ಎಲ್ಲನೂ ಸಿಗಬೇಕು ಅಂತಲೂ ದೇವರು ಬರ್ದಿರಲ್ಲ ಅಲ್ವಾ. ಸೊ ನನಗೂ ಕೂಡ ಹಾಗೆ ಅಂದ್ಕೊಳ್ತೀನಿ ಅಷ್ಟೇ. ಒಂದು ಕೊಟ್ಟರೆ ದೇವ್ರು ಇನ್ನೊಂದು ಕಿತ್ಕೊಳ್ತಾನೆ. ಸೊ ಅದೇ ರೀತಿಯಾಗಿ ನಮಗೆ ಒಂದು ಕೊಟ್ಟು ಒಂದು ಕಿತ್ಕೊಂಡಿದ್ದಾನೆ, ಏನು ಮಾಡೋಕ್ಕಾಗಲ್ಲ. ಎಲ್ಲನೂ ಕೂಡ ಬೇಕು ಅಂತ ಅಂದ್ಕೊಳ್ಳೋಷ್ಟು ನಾವೇನು ಪುಣ್ಯವಂತರಲ್ಲ. ಸೊ ಇಷ್ಟೇ ಇದನ್ನು ಹೇಳಬೇಕಾಗಿತ್ತು, ಇದನ್ನು ಹೇಳಿದ್ದೀನಿ. I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.